ಬಡವರಿಗೆ ಇವತ್ತು ದಾಖಲೆಯ ನಲವತ್ತೆರಡು ಸಾವಿರ ಮನೆಗಳ ಹಸ್ತಾಂತರ. ಒಟ್ಟಿಗೆ ಇಷ್ಟು ಮನೆ ಹಸ್ತಾಂತರ ದೇಶದಲ್ಲೇ ಮೊದಲು. ಹುಬ್ಬಳ್ಳಿಯಲ್ಲಿ ರಾಜ್ಯ ಸರ್ಕಾರದ ಅದ್ದೂರಿ ಸಮಾರಂಭ, ಖರ್ಗೆ, ಸಿದ್ದರಾಮಯ್ಯ ಸೇರಿ ಗಣ್ಯಾತಿ ಗಣ್ಯರು ಭಾಗಿ. ಉತ್ತರ ಕರ್ನಾಟಕದ ಪ್ರಮುಖ ವಾಣಿಜ್ಯ ನಗರಿ ಹುಬ್ಬಳ್ಳಿಯಲ್ಲಿ ಇವತ್ತು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿ ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿಯಿಂದ ರಾಜ್ಯದಾದ್ಯಂತ ನಿರ್ಮಿಸಿರುವ ನಲವತ್ತೆರಡು ಸಾವಿರದ ಮುನ್ನೂರ ನಲವತ್ತೈದು ಮನೆಗಳ ಹಸ್ತಾಂತರ ಕಾರ್ಯಕ್ರಮ ನಡೆಯಲಿದೆ. ದೇಶದಲ್ಲಿ ಇದೇ ಮೊದಲ ಬಾರಿಗೆ ಏಕಕಾಲಕ್ಕೆ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಮನೆಗಳ ಹಸ್ತಾಂತರ ಕಾರ್ಯಕ್ರಮ ನಡೀತಾ ಇದೆ ಅಂತ ಸರ್ಕಾರ ಹೇಳ್ಕೊಂಡಿದೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸೇರಿ ಸಚಿವ ಸಂಪುಟದ ಸಹೋದ್ಯೋಗಿಗಳು, ಶಾಸಕರು, ಜನಪ್ರತಿನಿಧಿಗಳು ಪಾಲ್ಗೊಳ್ತಾ ಇದ್ದಾರೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಕಾರ್ಯಕ್ರಮ ಆರಂಭ ಆಗಲಿದೆ. ಇದಕ್ಕಾಗಿ ಸಕಲ ಸಿದ್ಧತೆಗಳು ಭರದಿಂದ ಸಾಗಿದೆ. ಎಲ್ಲೆಲ್ಲಿ ಎಷ್ಟೆಷ್ಟು ಅಂತ ನೋಡ್ಬಿಡೋಣ. ಎರಡ್ ಸಾವಿರದ ಹದಿನಾರು ಹದಿನೇಳರಲ್ಲಿ ಮಂಜೂರಾಗಿರುವ ಒಂದು ಲಕ್ಷದ ಎಂಬತ್ತು ಸಾವಿರದ ಇನ್ನೂರ ಐವತ್ಮೂರು ಮನೆಗಳ ಪೈಕಿ ಮೊದಲ ಹಂತದಲ್ಲಿ ಕಳೆದ ವರ್ಷ ಮೂವತ್ತು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ಮನೆಗಳನ್ನ ಹಸ್ತಾಂತರ ಮಾಡಿದ್ರು. ಇದೀಗ ಎರಡನೇ ಹಂತದಲ್ಲಿ ನಲವತ್ತೆರಡು ಸಾವಿರದ ಮುನ್ನೂರ ನಲವತ್ತೈದು ಮನೆಗಳ ಹಸ್ತಾಂತರ ನಡೆಯಲಿದೆ. ಇನ್ನೆರಡು ತಿಂಗಳಲ್ಲಿ ಮತ್ತೆ ಮೂವತ್ತು ಸಾವಿರ ಮನೆಗಳನ್ನ ಹಸ್ತಾಂತರಿಸಲಾಗುವುದು ಅಂತ ಕೊಳಗೇರಿ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷ ಪ್ರಸಾದ್ ಅಬ್ಬಯ್ಯ ಅವರು ತಿಳಿಸಿದ್ದಾರೆ. ಒಟ್ಟು ನಲವತ್ತೆರಡು ಸಾವಿರದ ಮುನ್ನೂರ ನಲವತ್ತೈದು ಮನೆ ಹಸ್ತಾಂತರ ಆಗಲಿರುವಂಥದ್ದು. ಇಪ್ಪತ್ತು ಸಾವಿರದ ಮುನ್ನೂರ ಹನ್ನೆರಡು ಮನೆ ಎಸ್ ಸಿ ಎಸ್ ಟಿ ಫಲಾನುಭವಿಗಳಿಗೆ ವಿತರಿಸಲಾಗತ್ತೆ. ಇಪ್ಪತ್ತೆರಡು ಸಾವಿರದ ಮೂವತ್ಮೂರು ಮನೆಯನ್ನ ಇತರೆ ವರ್ಗದವರಿಗೆ ಹಂಚಿಕೆ ಆಗತ್ತೆ. ಮೂವತ್ತೊಂಬತ್ತು ಸಾವಿರದ ಎಂಬತ್ತಾರು ಮನೆ ನೆಲಮಹಡಿಯಲ್ಲಿ ನಿರ್ಮಿಸಿರುವ ಮನೆಗಳು, ಎರಡು ಸಾವಿರದ ಮುನ್ನೂರ ಅರವತ್ತಾರು ಮನೆ ಜಿ ಪ್ಲಸ್ ನಿರ್ಮಿತ, ಎಂಟುನೂರ ತೊಂಬತ್ಮೂರು ಮನೆ ಗುಂಪು ಮನೆಗಳು, ಇಪ್ಪತ್ತೆಂಟು ಜಿಲ್ಲೆ ಅಂದ್ರೆ ಇಪ್ಪತ್ತೆಂಟು ಜಿಲ್ಲೆಗಳ ಕಡು ಬಡವರಿಗೆ ಮನೆಗಳನ್ನ ವಿತರಣೆ ಮಾಡೋದಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಮೂರು ಲಕ್ಷ ಹುಬ್ಬಳ್ಳಿ ಸಭೆಗೆ ಹತ್ತು ಜಿಲ್ಲೆಗಳ ಮೂರು ಲಕ್ಷ ಜನರು ಆಗಮಿಸುವಂತ ಸಾಧ್ಯತೆ ಇದೆ. ಇನ್ನು ಸಭೆಗೆ ಜನರನ್ನ ಕರೆತರುವ ಬಸ್ಸು, ಇತರ ವಾಹನಗಳ ಸಂಖ್ಯೆ ಹತ್ತು ಸಾವಿರ. ದೊಡ್ಡದೊಂದು ಕಾರ್ಯಕ್ರಮವನ್ನ ಮಾಡಬೇಕು ಅನ್ನುವಂಥ ಪ್ಲಾನ್ ಅಲ್ಲಿ ಇರೋದು. ಹಾಗಾಗಿ ಮೂರು ಲಕ್ಷ ಜನ ಸೇರಬಹುದಾದ ನಿರೀಕ್ಷೆಯನ್ನ ಇಟ್ಕೊಳ್ಳಲಾಗಿದೆ. ಹತ್ತು ಸಾವಿರ ವೆಹಿಕಲ್ಸ್ಗಳ ವ್ಯವಸ್ಥೆಯನ್ನ ಕೂಡ ಮಾಡ್ಕೊಂಡಿದ್ದಾರೆ. ಸೊ ಇಲ್ಲಿಗೆ ಆಗಮಿಸಬೇಕು ಅಂತ. ಮತ್ತೆ ಆಮೇಲೆ ಇದೇ ಮೊದಲ ಬಾರಿಗೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಈ ರೀತಿಯಾಗಿ ಮನೆ ಹಂಚಿಕೆಯನ್ನ ಮಾಡ್ತಾ ಇರುವಂತದ್ದು. ಹುಬ್ಬಳ್ಳಿಯಲ್ಲಿ ಸಾವಿರದ ಎಂಟು ಹಾಗೂ ಕಾವೇರಿ, ಗದಗ, ಹಾವೇರಿ, ಗದಗ, ಬಾಗಲಕೋಟೆ ಸೇರಿದಂತೆ ಕೆಲ ಜಿಲ್ಲೆಗಳಿನ ಹಕ್ಕುಪತ್ರ ಕಾರ್ಯಕ್ರಮದಲ್ಲೇ ವಿತರಣೆ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದಾರಂತೆ. ಅದಕ್ಕೆ ಅಂತ ಒಂದು ಐದು ಕೌಂಟರ್ ಅನ್ನು ಕೂಡ ತೆರೆಯಲಾಗಿದೆ ಅಂತ. ಹಕ್ಕುಪತ್ರ ಕೊಡ್ಬೇಕಲ್ಲ, ಸೊ ಅದನ್ನ ಕೆಲವರಿಗೆ ಇಲ್ಲೇ ಕೊಟ್ಬಿಡೋಣ ಅಂತ ಪ್ಲಾನ್ ಮಾಡ್ಕೊಂಡಿದ್ದಾರಂತೆ. ಇನ್ನು ಒಂದು ಬೃಹತ್ ವೇದಿಕೆಯನ್ನ ರೆಡಿ ಮಾಡ್ಕೊಂಡಿದ್ದಾರೆ. ಕಾರ್ಯಕ್ರಮದಲ್ಲಿ ಹತ್ತು ಜಿಲ್ಲೆಗಳಿಂದ ಮೂರು ಲಕ್ಷಕ್ಕೂ ಅಧಿಕ ಮಂದಿ ಪಾಲ್ಗೊಳ್ಳಲಿದ್ದು, ಇದಕ್ಕಾಗಿ ಹದಿನೆಂಟು ಎಕರೆ ಪ್ರದೇಶದಲ್ಲಿ ಜರ್ಮನ್ ಟೆಂಟ್ ಅನ್ನ ಬಳಸಿ ಬೃಹತ್ ಪೆಂಡಾಲ್ ಅನ್ನ ಅಳವಡಿಸಲಾಗಿದೆ. ಫಲಾನುಭವಿ ಕಾರ್ಯಕರ್ತರನ್ನ ಕರೆತರೋದಕ್ಕೆ ಎರಡು ಸಾವಿರಕ್ಕೂ ಅಧಿಕ ಬಸ್ಗಳನ್ನ ಬುಕ್ ಮಾಡಲಾಗಿದೆ.
ಏಳೆಂಟು ಸಾವಿರ ಕಾರು, ಜೀಪು, ಟೆಂಪೋಗಳು ಜನರು ಇದರಲ್ಲಿ ಆಗಮಿಸೋದಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಜನರಿಗಾಗಿ ಬರೋಬ್ಬರಿ ನೂರ ನಲವತ್ತು ಕೌಂಟರ್ಗಳಲ್ಲಿ ಊಟದ ವ್ಯವಸ್ಥೆ ಮಾಡಲಾಗಿದೆ. ಇದಕ್ಕಾಗಿ ಪ್ರತ್ಯೇಕ ಪೆಂಡಲ್ ಕೂಡ ಹಾಕಲಾಗಿದೆ. ಇನ್ನು ಬೃಹತ್ ವೇದಿಕೆ, ಎಲ್ಇಡಿ ಅಳವಡಿಕೆ, ಆಸನಗಳ ವ್ಯವಸ್ಥೆ ಮಾಡಲಾಗಿದೆ. ಸಮಾವೇಶದ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಸರ್ಕಾರದ ಸಾಧನೆಗಳನ್ನು ಬಿಂಬಿಸುವ ಕಾಂಗ್ರೆಸ್ ಮುಖಂಡರ ಬ್ಯಾನರ್, ಬಂಟಿಂಗ್ಸ್, ಪಕ್ಷದ ಬಾವುಟಗಳು ಎಲ್ಲೆಡೆ ರಾರಾಜಿಸ್ತಾ ಇದೆಯಂತೆ. ರಾಜ್ಯ ಹಾಗೂ ರಾಷ್ಟ್ರಮಟ್ಟದ ನಾಯಕರ ಭಾವಚಿತ್ರಗಳ ಆಕರ್ಷಕ ಹೋರ್ಡಿಂಗ್ಸ್ಗಳು, ಫ್ಲೆಕ್ಸ್ ಬೋರ್ಡ್, ದೊಡ್ಡ ದೊಡ್ಡ ಕಟೌಟ್ಗಳು ಎಲ್ಲೆಡೆ ಗಮನ ಸೆಳೀತಾ ಇದೆ. ಇನ್ನು ವಿಪಕ್ಷಗಳಿಗೆ ಉತ್ತರ ಕೊಡೋ ಕೆಲಸ ಆಗ್ತಾ ಇದೆ. ಗ್ಯಾರಂಟಿ ಯೋಜನೆಗಳಿಂದಾಗಿ ರಾಜ್ಯದಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸಗಳು ನಡೀತಾ ಇಲ್ಲ ಅಂತ ಪ್ರತಿಪಕ್ಷಗಳು ಟೀಕಿಸ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಗ್ಯಾರಂಟಿಯಿಂದಾಗಿ ಹಣಕಾಸಿನ ಸಮಸ್ಯೆ ಆಗಿದ್ದಾನೆ, ಇಷ್ಟೊಂದು ಮನೆಗಳನ್ನು ನಿರ್ಮಿಸೋಕೆ ಸಾಧ್ಯ ಆಗ್ತಾ ಇತ್ತಾ ಎಂಬೆಲ್ಲ ಪ್ರಶ್ನೆಗಳಿಗೆ ಮನೆ ಹಂಚಿಕೆ ಕಾರ್ಯಕ್ರಮ ಉತ್ತರ ನೀಡಲಿ ಇದೆ ಅನ್ನೋದು ಕಾಂಗ್ರೆಸ್ನವರ ವಾದ ಇದೆ. ಅಂದ್ರೆ ಬಿಜೆಪಿಗರು ಹೇಳ್ತಾ ಇದ್ರಲ್ಲ, ಇವ್ರು ಬರೀ ಗ್ಯಾರಂಟಿ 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 ಅಂತ ಜನರನ್ನೆಲ್ಲ ಹಳೆ ಮಾಡ್ಬಿಟ್ರು, ಒಂದೇ ಒಂದು ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ, ಯಾವ ಅಭಿವೃದ್ಧಿ ಕೆಲಸನೂ ಮಾಡ್ತಾ ಇಲ್ಲ, ಈ ಗ್ಯಾರಂಟಿಗೆ ದುಡ್ಡು ಕೊಡೋಕ್ಕಿಲ್ಲ, ಇನ್ನೆಲ್ಲಿಂದ ಅಭಿವೃದ್ಧಿ ಕೆಲಸ ಮಾಡ್ತಾರೆ ಅಂತ ಅದಕ್ಕೊಂದು ತಕ್ಕ ಉತ್ತರವನ್ನು ಕೊಡುವಂಥ ಕೆಲಸವನ್ನ ಇಲ್ಲಿ ಸರ್ಕಾರ ಮಾಡ್ತಾ ಇದೆ. ಇದೇ ಮೊದಲ ಬಾರಿಗೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮನೆ ಹಂಚಿಕೆ ಮಾಡ್ತಾ ಇರುವಂಥದ್ದು ಇದು ಅಭಿವೃದ್ಧಿ ಕಾರ್ಯ ಅಲ್ವಾ? ಇದು ಅಭಿವೃದ್ಧಿ ಕಾರ್ಯನೇ ತಾನೆ. ಎಷ್ಟೋ ವರ್ಷಗಳಿಂದ ಕಾಯ್ಕೊಂಡು ಕೂತಿದ್ರು, ನೆನೆಗುದಿಗೆ ಬಿದ್ದಿದ್ರು, ಅದನ್ನ ಇಲ್ಲಿ ಸರಿ ಮಾಡ್ತಾ ಇದ್ದಾರೆ ಅಲ್ವಾ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಇನ್ನು ಫಲಾನುಭವಿಗಳಲ್ಲಿ ಸಂತಸ, ಮನೆಗಳ ಹಸ್ತಾಂತರ ಹಿನ್ನೆಲೆಯಲ್ಲಿ ಫಲಾನುಭವಿಗಳಲ್ಲಿ ಸಂತಸ ಮನೆ ಮಾಡಿದೆ. ಎಷ್ಟೋ ವರ್ಷಗಳಿಂದ ಒಳ್ಳೆಯ ಮನೆ ಇಲ್ಲದೆ ರಸ್ತೆಯ ಅಕ್ಕಪಕ್ಕ ರಾಜಕಾಲುವೆ ಬದಿಗಳಲ್ಲಿ ಟೆಂಟ್ ಹಾಕೊಂಡು ಜೀವನ ಕಳೆದವರಿಗೆ ಸ್ವಂತ ಸೂರಿನ ಕನಸನ್ನ ಕಾಂಗ್ರೆಸ್ ಸಕಾರಗೊಳಿಸ್ತಾ ಇದೆ ಅಂತ ಫಲಾನುಭವಿಗಳು ಹರ್ಷ ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡಿ, ತುಂಬಾ ದಿನಗಳಿಂದ ತುಂಬಾ ವರ್ಷಗಳಿಂದ ಕಾಯ್ತಾ ಇದ್ರು, ನಮ್ಗೊಂದು ಸ್ವಂತ ಮನೆ ಬೇಕು ಅನ್ನೋದು ಯಾರಿಗಿಷ್ಟ ಇರಲ್ಲ ಹೇಳಿ? ನಮಗೆ ಅಂತ ಒಂದು ಸ್ವಂತ ಮನೆ ಬೇಕು ಅಂತ. ಅದರಲ್ಲೂ ನಮಗೆ ಮೂಲಭೂತ ಹಕ್ಕೂ ಇಲ್ದೇನೆ ರಸ್ತೆ ಬದಿಲಿ ಈ ಥರದಲ್ಲೆಲ್ಲ ಇದ್ದಾಗ ಒಂದು ಮನೆ ಬೇಕು ಅಂತ ಅನ್ಸುತ್ತೆ. ಸೊ ಅದಕ್ಕೆ ಅವ್ರು ಹರ್ಷ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಜಮೀರ್ ಅವರು ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಕೊಳಗೇರಿ ಅಭಿವೃದ್ಧಿ ಮಂಡಳಿಯಿಂದ ನಿರ್ಮಿಸಿರುವ ಮನೆಗಳನ್ನು ಫಲಾನುಭವಿಗಳಿಗೆ ಹಂಚಿಕೆ ಮಾಡಲಾಗ್ತಾ ಇದೆ. ಅತ್ಯಂತ ಅದ್ದೂರಿ ಕಾರ್ಯಕ್ರಮ ನಡೆಸಲಾಗ್ತಾ ಇದೆ. ಹಿಂದೆ ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ ಮನೆಗಳನ್ನು ಮಂಜೂರು ಮಾಡಲಾಗಿತ್ತು. ಇಷ್ಟು ಪ್ರಮಾಣದಲ್ಲಿ ಹಂಚಿಕೆ ಮಾಡ್ತಾ ಇರೋದು ದೇಶದಲ್ಲೇ ಮೊದಲು ಅಂತ ಅವ್ರು ಹೇಳಿದ್ದಾರೆ. ಇನ್ನು ಫಲಾನುಭವಿ ಒಬ್ರು ಮಂಜವ್ವ ಅಂತ ಅವ್ರು ಏನು ಹೇಳಿದ್ದಾರೆ ಅಂದ್ರೆ, ಬಹಳ ಖುಷಿ ಆಗ್ತಾ ಇದೆ, ಇಷ್ಟು ವರ್ಷ ಮನೆ ಸಿಗುತ್ತೋ ಇಲ್ವೋ ಅಂತ ಅನಿಸ್ತಿತ್ತು, ಗುಡಿಸ್ಲು ಹಾಕೊಂಡು ಎಲ್ಲೆಲ್ಲೋ ಇದ್ವಿ, ಈಗ ನಮ್ದು ಮನಿ ಆದಂಗೆ ಆಯ್ತು, ಹಾಲು ಕುಡ್ದಂಗೆ ಸಂತೋಷ ಆಗೈತ್ರಿ ಅಂತ ಅವ್ರು ಹೇಳಿದ್ದಾರೆ. ಸೊ ಖುಷಿ ಅಲ್ವಾ ಯಾರಿಗಾದ್ರೂ ಮನೆ ಅಂತ ಅಂದಾಗ ಹರ್ಷ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ಮೂಡ್ ಬರಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದಾರೆ ಕಾಂಗ್ರೆಸ್ನವರು.